ವಿರೋಧಿ ಕಾಂಗ್ರೆಸ್ಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ಗೆ, ಭಾರತ ವಿರೋಧಿ ಕಾಂಗ್ರೆಸ್ಗೆ, ಭಾರತ ವಿರೋಧಿ ಕಾಂಗ್ರೆಸ್ಗೆ, ಭಾರತದ ಅನ್ನವನ್ನು ಉಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕಾಂಗ್ರೆಸ್ಗೆ, ಭಾರತದ ಅನ್ನವನ್ನು ಉಂಡು ಕಾಂಗ್ರೆಸ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಸಿದ್ದರಾಮಯ್ಯನಿಗೆ, ಭಾರತದ ಅನ್ನವನ್ನು ಉಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕಾಂಗ್ರೆಸ್ಸಿಗರಿಗೆ.
ಇವತ್ತಿನ ದಿನ ನಾನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನನಗೇನು ಮನವಿ ಬಂದಿದೆ, ಮಾನ್ಯ ರಾಜ್ಯಪಾಲರಿಗೆ ತಲುಪುವಂಥ ವ್ಯವಸ್ಥೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮಾನ್ಯ ರಾಜ್ಯಪಾಲರಿಗೆ ತಲುಪುವಂಥ ವ್ಯವಸ್ಥೆ ಮಾಡ್ತೀವಿ. ಆದಷ್ಟು ಬೇಗ ನಿಮಗೆ ತಲುಪುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಡೆದ ರಾಜ್ಯಸಭಾ ಚುನಾವಣೆಯ ವಿಜಯೋತ್ಸವದ ನೆಪದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖರು ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ಕೂಗಿದ ಪಾಕಿಸ್ತಾನ್ ಜಿಂದಾಬಾದ್ ದೇಶ ವಿರೋಧಿ ಘೋಷಣೆಯನ್ನು ಖಂಡಿಸಿ ರಾಜ್ಯಸಭಾ ಸದಸ್ಯ ಸೈಯದ್ ನಾಸೀರ್ ಹುಸೇನ್ ಹಾಗೂ ಕಾಂಗ್ರೆಸ್ ಸರ್ಕಾರವನ್ನು ವಜಾಗೊಳಿಸುವಂತೆ ಆಗ್ರಹಿಸಿ ಮಾನ್ಯ ಶ್ರೀ ಘನವೆತ್ತ ರಾಜ್ಯಪಾಲರಿಗೆ ಮಾನ್ಯ ತಹಸೀಲ್ದಾರ್ ಹುಬ್ಬಳ್ಳಿ ಇವರ ಮೂಲಕ ಮನವಿಯನ್ನು ಭಾರತೀಯ ಜನತಾ ಪಾರ್ಟಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆಯ ವತಿಯಿಂದ ಮನವಿಯನ್ನು ಮಾಡ್ತಾ ಒತ್ತಾಯಿಸ್ತಾ ಇದ್ದೇವೆ. ಈ ಮನವಿಯನ್ನ ತಾವು ರಾಜ್ಯಪಾಲರಿಗೆ ತಲುಪಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಕಾಂಗ್ರೆಸ್ಸಿನ ನಾಸೀರ್ ಹುಸೇನ್ ಎಂಬ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದಂತಹ ಸಂದರ್ಭದಲ್ಲಿ ಅವರ ಹಿಂಬಾಲಕರು ಅದು ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರವಾದಂಥ ಘೋಷಣೆಗಳನ್ನ ಕೂಗಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಭಾರತದ ಸಂವಿಧಾನ ವಿರೋಧಿಗಳಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಅನಿಸ್ತದೆ. ವಿಧಾನಸೌಧದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಆಡಳಿತ ಇರಬೇಕಾದ್ರೆ ಒಬ್ಬ ರಾಜ್ಯಸಭಾ ಸದಸ್ಯರ ಹಿಂಬಾಲಕರು ಪಾಕಿಸ್ತಾನ ಪರವಾದ ಘೋಷಣೆಯನ್ನು ಕೂಗ್ತಾರಂದ್ರೆ ಕಾಂಗ್ರೆಸ್ನ ಆಡಳಿತದ ಅಧೋಗತಿಯನ್ನ ಇದು ತೋರಿಸ್ತದೆ. ಒಂದು ನಿನ್ನೆ ಘಟನೆ ಖಂಡಿತವಾಗಿ ಕಾರಣ ಅಂತ ಹೇಳಿ ನಾನು ಜನರಿಗೆ ಇದೆಲ್ಲ ಅರ್ಥ ಆಗ್ತಾ ಇದೆ ಅಂತ ಹೇಳಿ ಅನ್ಕೊಳ್ತೇನೆ. ಭಾರತದ ವಿರೋಧಿ ನೀತಿಯನ್ನ ಪಾಕಿಸ್ತಾನದ ಭಾರತದ ನೆಲದಲ್ಲಿ ಹುಟ್ಟಿ ಬೆಳೆದು ಇಲ್ಲಿಯ ಅನ್ನವನ್ನು ತಿಂದು ಭಾರತದ ಪರವಾಗಿರೋದನ್ನು ಬಿಟ್ಟು ಅದು ಒಂದು ಸಂವಿಧಾನದ ಘನತೆ, ಒಂದು ನಮ್ಮ ನಮ್ಮ ಘನತೆ, ನಮ್ಮ ದೇವರ ಮನೆ ಅಂತೇನೆ ನಾವು ಇವತ್ತು ವಿಧಾನಸೌಧವನ್ನು ಹೇಳ್ತೇವೆ. ಆ ವಿಧಾನಸೌಧದಲ್ಲಿ ಕಾಂಗ್ರೆಸ್ ಆಡಳಿತ ಇರ್ತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಘೋಷಣೆಯನ್ನು ಕೂಗ್ತಾರಂದ್ರೆ ನಿಜವಾಗ್ಲೂ ಸಿ ಎಂ ಅವರು ಇದಕ್ಕೆ ಹೊಣೆ ಹೊತ್ತು ರಾಜೀನಾಮೆಯನ್ನು.